ನಾಪೋಕ್ಲುವಿನ ಮೇರಿ ಮಾತೆ ಚರ್ಚ್‌ನಲ್ಲಿ ಕ್ರೈಸ್ತ ಬಾಂಧವರು ಸಂಭ್ರಮ ಶ್ರದ್ಧಾಭಕ್ತಿಯಿಂದ ಕ್ರಿಸ್ಮಸ್ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಚರ್ಚ್ನ ಧರ್ಮಗುರುಗಳಾದ ಜ್ಞಾನಪ್ರಕಾಶ್ ಅವರ ನೇತೃತ್ವದಲ್ಲಿ ಸುಂದರವಾಗಿ ನಿರ್ಮಿಸಿದ್ದ ಗೋದಲಿಯಲ್ಲಿ ಯೇಸುವಿನ ಬಾಲರೂಪವನ್ನು ಪ್ರತಿಷ್ಠಾಪನೆ ಮಾಡಲಾಯಿತು.
ದೇವರ ಶಾಂತಿಯು ಕಣ್ಣಿಗೊಂದು ಬೆಳ್ಳಿ ಚುಕ್ಕಿ ಇಂದ ಚಂದ ಅಂದ ಸೂಚನೆಯ ನೀಡುತ್ತಲೇ ಕಂಗೊಳಿಪ ಒಡಲಿನಲಿ.
ಬಳಿಕ ದಿವ್ಯ ಆಡಂಬರ ಗಾಯನ ಬಲಿಪೂಜೆ ಅರ್ಪಿಸಿ ಊರಿನ ಸಮಸ್ತ ಜನರಿಗಾಗಿ ಸಾಮೂಹಿಕವಾಗಿ ವಿಶೇಷ ಪ್ರಾರ್ಥನೆಯನ್ನು ನೆರವೇರಿಸಿ ಕ್ರಿಸ್ಮಸ್ ಹಬ್ಬದ ಶುಭಾಶಯವನ್ನು ಕೋರಲಾಯಿತು.
ಈ ಕ್ರಿಸ್ಮಸ್ ಹಬ್ಬ ಕೇವಲ ಡಿಸೆಂಬರ್ ಇಪ್ಪತ್ತೈದರಂದು ಆಚರಿಸುವಾಗ ಆ ಹಬ್ಬವಾಗಬಾರ್ದು. ಪ್ರತಿದಿನವೂ ಸಹ ನಮಗೆ ಕ್ರಿಸ್ಮಸ್ ಹಬ್ಬವಾಗಬೇಕು. ಯೇಸು ಸ್ವಾಮಿ ಅಷ್ಟೆಲ್ಲ ನಮಗೆ ವರದಾನಗಳನ್ನು ಕೊಟ್ಟಿದ್ದಾರೆ, ಬದುಕಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಗಾಳಿ, ನೀರು, ಊಟ, ಒಂದು ಮನೆ, ಒಂದು ದೇವಾಲಯ, ಒಂದು ಧರ್ಮ ಕೇಂದ್ರ, ಗುರುಗಳು, ಧರ್ಮಕ್ಷೇತ್ರ, ಎಲ್ಲವನ್ನ ಕುಳಿತುಕೊಂಡು ಯೋಚನೆ ಮಾಡಿದ್ರೆ ಗೊತ್ತಾಗ್ತದೆ, ಹೌದಲ್ವಾ ಅನ್ನುವಂತಹ ಪ್ರಶ್ನೆ ನಿಮ್ಮ ಮನಸ್ಸಿಗೆ ಮೂಡ್ತದೆ. ಪ್ರಿಯ ಸಹೋದರ ಸಹೋದರಿಯೇ, ಯೇಸು ಸ್ವಾಮಿ ಆ ಜನನದಿಂದ ಇಷ್ಟೆಲ್ಲ ಅವಕಾಶಗಳು, ಇಷ್ಟೆಲ್ಲ ಸುಧಾರಣೆಗಳು, ಇಷ್ಟೆಲ್ಲ ಸಮೃದ್ಧಿ ನನಗೆ ನಿಮಗೆ ಸಿಕ್ಕಿರ್ಬೇಕಾದ್ರೆ ನನ್ನ ಜನನದಿಂದ.
ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಯೇಸುವಿನ ಗೋದಲಿ ನಿರ್ಮಿಸುವ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನ ಬಾಬಿ ವೇಗಸ್ ಪಡ್ಕೊಂಡ್ರು. ದ್ವಿತೀಯ ಬಹುಮಾನವನ್ನ ಕೆಜೆ ರಾಯ್ ಪಡ್ಕೊಂಡ್ರೆ, ತೃತೀಯ ಬಹುಮಾನವನ್ನ ಜಾಲಿ ಅಬ್ರಹಾಂ ಪಡ್ಕೊಂಡ್ರು. ಸ್ಪರ್ಧೆಯಲ್ಲಿ ವಿಜೇತರಿಗೆ ಕೆಜೆ ಜಾಯ್ ಅವರ ಪ್ರಾಯೋಜಕತ್ವದಲ್ಲಿ ನೀಡಿರುವ ರೋಲಿಂಗ್ ಟ್ರೋಫಿ ಹಾಗೂ ಬಹುಮಾನವನ್ನ ಚರ್ಚ್ನ ಧರ್ಮಗುರುಗಳಾದ ಜ್ಞಾನಪ್ರಕಾಶ್ ಅವರು ವಿತರಿಸಿದರು.
ತುಂಬಾ ಉದಾರ ಮನಸ್ಸಿನಿಂದ ಆ ಗೆದ್ದಂತಹ ಪ್ರೈಸ್ ದುಡ್ಡನ್ನ ಶ್ರೀ ಬಾಬು ವೇಗಸ್ ಅವರು ಚರ್ಚಿಗೆ ಕ್ರಿಸ್ಮಸ್ ಖರ್ಚಿಗೆ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಧನ್ಯವಾದಗಳು.
ಇದೇ ಸಂದರ್ಭ ಸಾಂತಾ ಕ್ಲಾಸ್ ವೇಷಧಾರಿ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಮಕ್ಕಳಿಗೆ ಉಡುಗೊರೆಯನ್ನ ವಿತರಿಸಿದರು.
ಬಳಿಕ ಕೇಕ್ ಕತ್ತರಿಸಿ ಎಲ್ಲರಿಗೆ ಹಂಚುವ ಮೂಲಕ ಪರಸ್ಪರ ಹಬ್ಬದ ಶುಭಾಶಯ ವಿನಿಮಯ ಮಾಡಿ ಸಂಭ್ರಮ ಸಡಗರದಿಂದ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡಲಾಯಿತು. ಹಬ್ಬದ ಪ್ರಯುಕ್ತ ಚರ್ಚ್ನಲ್ಲಿ ನಿರ್ಮಿಸಲಾದ ಭವ್ಯ ಯೇಸುವಿನ ಗೋದಲಿ ಹಾಗೂ ಚರ್ಚ್ನ ದೀಪಾಲಂಕಾರ ನೋಡುಗರ ಗಮನ ಸೆಳೆಯಿತು. ಈ ಸಂದರ್ಭ ದೇವಾಲಯದ ಆಡಳಿತ ಮಂಡಳಿ ಪದಾಧಿಕಾರಿಗಳು, ಯುವಕ ಸಂಘದ ಸದಸ್ಯರು, ನಾಡಿನ ಎಲ್ಲ ಕ್ರೈಸ್ತ ಬಾಂಧವರು ಪಾಲ್ಗೊಂಡಿದ್ದರು.
Feliz Navidad. Feliz Navidad. Próspero año y felicidad. Feliz Navidad. Feliz Navidad.
KODAGU CHANNEL news, Zakariya Napoklu.